ಅಭಿಮಾನಿಯಾಗಿ ನಾನು ದೊಡ್ಡ ದರಿದ್ರ ಅನ್ಕೊಂತೀನಿ ಅವ್ರಿಗೆ. ಲಾಸ್ಟ್ ಅಭಿಮಾನಿ ಮನೆ ಅಂದ್ರೆ ನಂದ ಮನೆಗೆ ಬಂದಿದ್ರು. ಇಪ್ಪತ್ತೈದು ನಿಮಿಷ ನನ್ನ ಮನ್ಯಾಗ ಬಂದು ಕುಂತ ನಮ್ಮ ಮಳೆಯನ್ ಜೋಡಿ ಮಾತಾಡಿ ಹೋಗ್ಯಾರಿ. ರತ್ನ ಚಿತ್ರಕ್ಕೆ ಒಳ್ಳೇದಾಗ್ಲಿ ರೀ.
ಮಾತಾಡು ಮಾತಾಡು ಮಾತಾಡು.
ಆ ಹುಬ್ಳಿ ಬಂದಾಗೆಲ್ಲ ಹೇಳ್ತಿದ್ರು, ಅದೇ ಸ್ವಲ್ಪ ದಿನ ಫೋನ್ ಮಾಡ್ತಿದ್ರಿ ನಂಗೆ, ಬಾಸ್ ಬರಾಕತ್ತಾರ ಬಾ ಅಂತೇಳಿ welcome ಮಾಡ್ತಿದ್ದೀರಿ. ಅವ್ರ ಪಿಕ್ಚರ್ ಬಂದ್ರೆ ನೆಕ್ಸ್ಟ್ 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 ಅಂತಿದ್ದೆ. ಜೇಮ್ಸ್ ಲಾಸ್ಟ್ ಆಗ್ಬಿಡ್ತಾರೆ. ಅದಾದ್ಮೇಲೆ ಜೇಮ್ಸ್ ಮೂವಿನ ಮಟ್ಟ ಜೇಮ್ಸ್ ನೋಡಿಲ್ಲ, ಗಂಧದ ಗುಡಿನೂ ನೋಡಿಲ್ರಿ ನಾ ಇದು ಮಟ್ಟ ಮೂವಿ. ಯಾಕಂದ್ರೆ ಹೋಗಿ ಕುಂತಾಗೊಮ್ಮೆ ಅಳು ಬಂದ್ಬಿಡ್ತೈತಿ. ಏನಂತ ಹೇಳಿರಿ, ಈಗ ಅದೇ ಹೇಳಿದ್ರಲ್ರಿ ಅಕ್ಕಾರ, ಸಾಯಂಕಾಲ ಮಟ್ಟ ಅಭಿಮಾನ ಇಲ್ಲ, ಸಾಯೋವರೆಗೂ ನಾವು ಸಾಯೋವರೆಗೂ ಅಭಿಮಾನಿ ರೀ. ಈಗ ಬಂದು ಹಿಂಗೆ ಅಭಿಮಾನ ಇಲ್ರಿ ನಾವು. ಒಳಗಡೆ ರಕ್ತದಿಂದನೇ ಐತ್ರಿ ರಾಜವಂಶ. ನಾವು ಹುಟ್ಟದಾಗಿಂದ ರಾಜವಂಶದ ಅಭಿಮಾನಿನ ಆಗಿಲ್ರಿ. ಆದ್ರೆ ನಾ ಸಾಯೋವರೆಗೂ, ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಸಾಯೋವರೆಗೂ ನಾವು ರಾಜವಂಶದ ಅಭಿಮಾನಿನೇ ರೀ. ಯಾಕಂದ್ರೆ ದೊಡ್ಡ ಮನೆ ಆಶೀರ್ವಾದ ನಮ್ಗೆ ಸಾಯೋ ಮಟ್ಟ ಇರ್ತೈತ್ರಿ. ನಾವು ಪ್ರತಿಯೊಬ್ಬರಿಗೂ ಕೇಳ್ಕೊಳೋದ, ಈ ರತ್ನ ಮೂವಿ ನೋಡ್ರಿ. ಯಾಕಂದ್ರೆ ನಮ್ಮ ನೋವು ಏನೈತಿ ಇದ್ರೊಳಗೆ ತೋರ್ಸ್ಯಾರ್ರಿ. ಅಭಿಮಾನಿಗಳಾಗಿ ನಾನು ಅಷ್ಟೇ.